ಯೋಗ ಕಲೆಗಳು ದೈಹಿಕ ಶಿಕ್ಷಣದ ಅವಿಭಾಜ್ಯ ಅಂಗವಾಗಿದೆ ಎಂದು ಶನಿವಾರಸಂತೆ ಕಾವೇರಿ ಪದವಿಪೂರ್ವ ಕಾಲೇಜಿನ ಪ್ರಾಂಶುಪಾಲ ದೇವರಾಜ್ ಅಭಿಪ್ರಾಯಪಟ್ಟಿದ್ದಾರೆ. ಶನಿವಾರಸಂತೆ ಕಾವೇರಿ ಪದವಿಪೂರ್ವ ಕಾಲೇಜಿನ ಮೈದಾನದಲ್ಲಿ ಪ್ರಜ್ವಲ್ ಎಜುಕೇಷನಲ್ ಟ್ರಸ್ಟ್, ಕಾವೇರಿ ಪದವಿಪೂರ್ವ ಕಾಲೇಜು ಮತ್ತು ಆಯುಷ್ ಇಲಾಖೆ ವತಿಯಿಂದ ನಡೆದ 10ನೇ ವರ್ಷದ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಯೋಗದ ಮಹತ್ವವನ್ನು ನಮ್ಮ ದೇಶ ವಿಶ್ವದ ಇತರೆ ದೇಶಗಳಿಗೆ ಪರಿಚಯಿಸಿದೆ. ಇದರಿಂದ ಇಂದು ವಿಶ್ವದಾದ್ಯಂತ ಯೋಗವನ್ನು ಉತ್ತಮ ವ್ಯಾಯಾಮವನ್ನಾಗಿ ಪಾಲನೆ ಮಾಡ್ತಾ ಇದ್ದಾರೆ ಎಂದರು.
ಒಂದು ಸಂಯೋಜನೆ ಅಥವಾ ಜೋಡಿಸುವ ಎಂಬ ಅರ್ಥವನ್ನು ಕೊಡ್ತೇವೆ ಯೋಗ ಅನ್ನೋದು. ಅಂದ್ರೆ ಜೋಡಿಸುವಂಥದ್ದು, ಮನಸ್ಸು ಮತ್ತು ದೇಹ ಇವೆರಡವನ್ನ ಜೋಡಿಸಿ ಒಂದು ಉತ್ತಮ ರೀತಿಯಾದಂತಹ ಜೀವನ ಕ್ರಮವನ್ನು ಅನುಸರಿಸಿಕೊಂಡು ಹೋಗುವಂಥದ್ದೇ ಯೋಗ. ಯೋಗ ಅನ್ನೋದು ಒಂದು ಮೋಕ್ಷಕ್ಕೆ ಸಮಾನವಾದದ್ದು, ಮೋಕ್ಷ ಪಡೀಲಿಕ್ಕೆ ಸಮಾನವಾದಂತಹ ಒಂದು ವ್ಯವಸ್ಥೆ. ಅಂದ್ರೆ ಈ ಯೋಗ ಅನ್ನೋದು ಸಮಾನತೆಯ ಸಂಯೋಜನೆಯನ್ನ ತರುವಂಥದ್ದು, ಮನಸ್ಸು ಮತ್ತು ದೇಹಗಳ ನಡುವೆ ಸಂಯೋಜನೆ ತರುವಂಥದ್ದು, ಮಾನವ ಮತ್ತು ಪ್ರಕೃತಿಯ ನಡುವೆ ಸಂಯೋಜನೆ ತರುವಂಥದ್ದು.
ಆಯುಷ್ ಇಲಾಖೆಯ ಯೋಗ ಶಿಕ್ಷಕ ಕೌಶಿಕ್ ಮಾತನಾಡಿ, ವಿದ್ಯಾರ್ಥಿಗಳು ಪ್ರತಿನಿತ್ಯ 20 ನಿಮಿಷ ಯೋಗ ಮಾಡಲು ಸಮಯವನ್ನ ಮೀಸಲಿಡಬೇಕು. ಇದರಿಂದ ಏಕಾಗ್ರತೆ ಹಾಗೂ ಚಂಚಲತೆ ದೂರವಾಗುತ್ತೆ ಎಂದರು.
ನಾವು ಒಂದು 2.5 ಗಂಟೆ ಗ್ಯಾಪ್ ಕೊಟ್ಟು ನಂತರ ಒಂದು ಯೋಗಾಭ್ಯಾಸನ ಮಾಡಬೇಕು. ಹಾಗೆ ಯೋಗವನ್ನ ಮಾಡಬೇಕಾದ್ರೆ ಮಕ್ಕಳೇ, ಫಸ್ಟು ನಮ್ಮ ಸುತ್ತಮುತ್ತಲಿನ ಜಾಗವನ್ನ ಶುಚಿಯಾಗಿಟ್ಕೊಳ್ಬೇಕು. ಸೊ ಇವಾಗ ಎಲ್ಲರೂ ನೆಲದಲ್ಲಿ ಮಾಡ್ತಾ ಇದಾರಲ್ವಾ, ಓಕೆ. ಮ್ಯಾಟ್ಗಳನ್ನು ನೋಡಿ, ತುಂಬಾ ಜನ ಎಲ್ಲ ಆ ಕಡೆಯಿಂದ ಕಸಗಳನ್ನ ತಗೊಂಡು ಮ್ಯಾಟ್ ಮೇಲೆ ಇಟ್ಕೊಂತಿದ್ದೀರಾ. ಆ ತರ ಮಾಡಬಾರ್ದು. ನಿಮ್ಮ ಮ್ಯಾಟ್ ನ ಶುಚಿಯಾಗಿ ಇಟ್ಕೊಳ್ಳಿ ಎಲ್ರು. ಸೊ ಯಾಕೆ ಅಂತಂದ್ರೆ ನೀವು ನೆಲದ ಮೇಲೆ ಮಾಡೋದಾದ್ರೂ ಕೂಡ ಒಂದು ಮ್ಯಾಟ್ ಅಥವಾ ಬೆಡ್ಶೀಟ್, ಜಮ್ಖಾನ ಈ ತರ ಏನಾದ್ರೂ ಒಂದು ನೆಲದ ಮೇಲೆ ಹಾಸ್ಕೊಂಡು ಮತ್ತೆ ನೀವು ಈ ಒಂದು ಯೋಗಾಭ್ಯಾಸವನ್ನ ಮಾಡಬೇಕು.
ಪತ್ರಕರ್ತ HR Harish Kumar, AYUSH ಇಲಾಖೆಯ ಚರಣ್, ಕಾವೇರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಅಶ್ವಥ್, ಕಾಂತಾ ಭಾಸ್ಕರ್ ಮುಂತಾದವರು ಪಾಲ್ಗೊಂಡಿದ್ದರು.
ಕೈಗಳನ್ನ ನೋಡಿ ಹೀಗೆ ಚಿನ್ಮುದ್ರೆಯಲ್ಲಿ ಇಟ್ಕೋಬೇಕು. ನಿಮ್ಮ ಬೆನ್ನು ನೇರವಾಗಿರ್ಬೇಕು. ಹಾಗೆ ಎಲ್ಲರೂ ಕೈಗಳನ್ನ ಮಂಡಿಗಳ ಮೇಲೆ ಇಟ್ಕೊಳ್ಳಿ. ನಮ್ಮ ಸರ್ ಇಟ್ಕೊಂಡಿದಾರಲ್ವಾ, ಆ ರೀತಿ ಕೈ. ಓಕೆ, ರಿಲ್ಯಾಕ್ಸ್ ಮಾಡಿ. ನಗಾಡಬಾರ್ದು, ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ, ಉಸಿರು. ಚೇಂಜ್. ಹಾಗೆ ಎಲ್ಲರೂ ನಿಮ್ಮ ಎಡಗೈಯನ್ನ ಬಲಗಾಲಿಗೆ ಟಚ್ ಮಾಡಿ. Change your position. ಮಾಡಿ. ಓಕೆ, ಎಲ್ಲರೂ ಕೇಳಿಸ್ಕೊಳ್ಳಿ ಮಕ್ಕಳೇ, ಮಾತಾಡಬಾರ್ದು.
ಈ ಥರ ಇಟ್ಕೊಳ್ಳಿ ಕೈ. ಈಗ ಹೆಬ್ಬೆರಳನ್ನ ಲಾಕ್ ಮಾಡ್ಕೊಳ್ಳಿ.
ಓಕೆ, ಹಾಗೆ ಒಂದ್ಸಲ ಎಲ್ಲರೂ ಹಾಗೆ ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳಿ. ಸೇಮ್ ಆಪೋಸಿಟ್ ಡೈರೆಕ್ಷನ್ಗೆ ರೊಟೇಟ್ ಮಾಡ್ತಾ ಹೋಗ್ಬೇಕು. ನೋಡಿ, ಈಗ ಕೆಳಗಿಂದ ಮೇಲಕ್ಕೆ ತಗೊಳ್ಬೇಕು. ಮತ್ತೆ ನೋಡಿ ಮಕ್ಕಳೇ, ಇಲ್ಲಿ ನಿಮ್ಮ ಎರಡೂ ಕೈಗಳ ಮೊಣಕೈಯನ್ನ ಹೀಗೆ ಸೇರಿಸ್ಬೇಕು. ಹೀಗೆ ಜಾಯಿಂಟ್ ಮಾಡಿ ಸ್ವಲ್ಪ ಹೊಟ್ಟೆನ ಮುಂದೆ ತಳ್ಳಿ ಮಕ್ಕಳೇ, ನಿಮ್ಮ ಸ್ಟಮಕ್ ಅನ್ನ ಹೀಗೆ ಮುಂದೆ ಪುಷ್ ಮಾಡಬೇಕು. ಓಕೆ, ಹಾಗೆ ಎಲ್ಲರೂ ಹಿಂದೆ ನೋಡಿ. ನೋಡಿ, ಅಲ್ಲಿ ನಿಮ್ಮ ಟೀಚರ್ ಮತ್ತೆ ಸರ್ ನಿಂತಿದ್ದಾರೆ ನೋಡಿ, ಅಲ್ಲಿ ಹಿಂದೆ ನೋಡ್ಕೊಳ್ಳಿ. ಹಾಗೆ ಬ್ಯಾಲೆನ್ಸ್ ಮಾಡಬೇಕು.